ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರ್ಬೇಕಂತಾನೆ ಆ ದೇವ್ರ ಹತ್ರ ನಾನು ಯಾವಾಗಲೂ ಕೂಡ ಕೇಳ್ಕೊತೀನಿ. ಸ್ನೇಹಿತರೆ, ನಮ್ಮ ಬದುಕಲ್ಲಿ ನಾವು ನಮ್ಮವರು ಅನ್ನೋ ಪ್ರೀತಿ, ಕಾಳಜಿ ಮತ್ತು ಮುಖ್ಯವಾಗಿ ಗೌರವದಿಂದ ನಾವು ತುಂಬಾ ಇಷ್ಟಪಡುವಂಥ ವ್ಯಕ್ತಿಗಳು ಏನಾದರೂ ಜೀವನದಲ್ಲಿ ಅವರು ತಪ್ಪು ಮಾಡ್ತಾ ಇದ್ದರೆ ಅವರಿಗೆ ತಿಳಿಸಿ ಬುದ್ಧಿ ಹೇಳಬೇಕಾದಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಯಾರೋ ಏನೋ ಅಲ್ವಲ್ಲ ಅವರು ಬಿಟ್ಬಿಡೋಕೆ, ಹಾಗಂದ ಮಾತ್ರಕ್ಕೆ ಪದೇ ಪದೇ ಹೇಳ್ತಾ ಇರಬೇಡಿ. ಯಾಕಂತ ಅಂದರೆ ಕೆಲವ್ರು ಹೆಂಗಂತ ಅಂದರೆ ನೀವೆಷ್ಟೇ ಅವ್ರಿಗೆ ತಿಳಿಸಿ ಬುದ್ಧಿ ಹೇಳಿದರೂ ಕೂಡ ಅವ್ರಿಗೆ ಈ ಸಮಯದಲ್ಲಿ ಅದು ಅರ್ಥ ಆಗೋದಿಲ್ಲ. ಅವ್ರು ಅದನ್ನು ಮಾಡ್ತಾನೆ ಇರ್ತಾರೆ, ಮಾಡಿ ತಪ್ಪನೇ ಪದೇ ಪದೇ ಜೀವನದಲ್ಲಿ ಮಾಡ್ತಾನೆ ಇರ್ತಾರೆ. ನಿಮ್ಮಿಂದ ಕೆಲವು ವಿಷಯಗಳನ್ನು ಕೂಡ ಅವರು ಮುಚ್ಚುಮರೆನ ಮಾಡ್ತಾ ಇರ್ತಾರೆ, ಇದು ಸತ್ಯ. ಆದರೆ ಸ್ನೇಹಿತರೆ, ಪದೇ ಪದೇ ನೀವು ಅವರಿಗೆ ಬುದ್ಧಿ ಹೇಳ್ತಾ ಹೋದರೆ ಏನಾಗುತ್ತೆ ಅಂದರೆ ಒಂದು ನಾಯಿಗಿರೋ ಬೆಲೆ ಕೂಡ ಅಲ್ಲಿ ನಿಮ್ಗೆ ಅವರು ಕೊಡೋದಿಲ್ಲ. ಇದು ಕಹಿ ಸತ್ಯ ಸ್ನೇಹಿತರೆ, ಆದರೂ ಸತ್ಯನೇ ಇದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ ಪದೇ ಪದೇ ಒಂದು ವ್ಯಕ್ತಿಗೆ ಬುದ್ಧಿ ತಿಳಿಸಿ ಬುದ್ಧಿ ಹೇಳೋದ್ರಲ್ಲಿ ಪ್ರಯೋಜನ ಇಲ್ಲ. ಆದರೆ ಅವ್ರಿಗೆ ಬುದ್ಧಿನೇ ಬರಲ್ವಾ? ಖಂಡಿತ ಬರುತ್ತೆ. ಆದರೆ ಆ ಭಗವಂತ ಏನು ಮಾಡ್ತಾನಂದರೆ ಒಂದು ಸಲ ನಾವು ಹೇಳಬೇಕು, ಎರಡು ಸಲ ನಾವು ಹೇಳಬೇಕು, ಮೂರನೇ ಸಲ ಭಗವಂತನ ಮೇಲೆ ಬಿಟ್ಬಿಡಬೇಕು. ನೋಡಪ್ಪ, ಒಂದು ಸಲ ಹೇಳ್ಬೇಕು ನಾವು, ನೋಡಪ್ಪ ನೀನು ಹೋಗ್ತಿರೋ ದಾರಿ, ನೋಡಮ್ಮ ನೀನು ಹೋಗ್ತಿರೋ ದಾರಿ ಸರಿಯಾಗಿಲ್ಲ, ನೀನು ನಂಬಿರೋ ವ್ಯಕ್ತಿ ಸರಿಯಾಗಿಲ್ಲ, ನೀನು ಅಂದ್ಕೊಂಡಷ್ಟು ಒಳ್ಳೆಯವರು ಕೂಡ ಅವರಲ್ಲ, ನೀನು ಮಾಡ್ತಿರೋ ಕೆಲಸನೂ ಒಳ್ಳೇದಲ್ಲ, ಆದಷ್ಟು ಇದನ್ನು ತಿದ್ಕೋ, ನಿನ್ನ ಜೊತೆಗೆ ನಾನಿದ್ದೀನಿ, ನಾನೇನು ಕಮ್ಮಿ ಮಾಡಿಲ್ಲ ನಿನಗೆ, ನನ್ನ ದಯವಿಟ್ಟು ಕೂಡ ನನ್ನ ನಂಬಿಕೆಗೆ ಮೋಸ ಮಾಡಬೇಡ ಅಂತ ಒಂದು ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ನಾವು ಗೌರವದಿಂದ ಮಾಡಬೇಕು. ಕಾರಣ ನಮ್ಗೆ ಯಾರು ಸಿಗಲ್ಲ ಅಂತಲ್ಲ, ಗೌರವದಿಂದ ಮಾಡಬೇಕು, ಅದು ನಮ್ಮ ಕರ್ತವ್ಯ. ಯಾಕಂದರೆ ಮನಸ್ಸಲ್ಲಿ ಸ್ಥಾನವನ್ನು ಕೊಟ್ಟಿರ್ತೀವಿ ನೋಡಿ, ಅವರಿಗೆ ಉಳಿಸ್ಕೊಳ್ಳೋಕೆ ಬೇಕಾದಂಥ ಎಲ್ಲ ಪ್ರಯತ್ನಗಳನ್ನು ಕೂಡ ನಾವು ಮಾಡ್ಬೇಕು ಸ್ನೇಹಿತರೆ. ಆದರೂ ಕೂಡ ಅವರು ಮಾಡಿ ತಪ್ಪನೇ ಪದೇ ಪದೇ ಮಾಡ್ತಾ ಇದ್ದರೆ ಖಂಡಿತ ತಿಳಿಸಿ ಹೇಳ್ಬೇಡಿ. ಯಾಕಂತ ಅಂದರೆ ಒಂದು ವ್ಯಕ್ತಿ ಇವಾಗ ನಾವು ಯಾರು ನಮ್ಮನ್ನು ತುಂಬಾ ನಂಬಿದವ್ರಿಗೆ ನಾವು ಮೋಸ ಮಾಡಿಬಿಟ್ವಿ ಅಂತ ಅಂದ್ಕೊಳ್ಳಿ, ನಾವು ಏನು ಕೊಡ್ತೀವೋ ಅದೇ ನಮಗೆ ವಾಪಸ್ ಕೊಡುತ್ತೆ. ಅದಕ್ಕೆ ಕರ್ಮ ರಿಟರ್ನ್ ಅಂತಾರೆ ನೋಡಿ, ಹಾಗೆ ಕರ್ಮ ಮತ್ತೆ ವಾಪಸ್ ಬಂದೇ ಬರುತ್ತೆ. ಸೊ ನಾನು ಹೇಳೋದು ಒಂದೇ ಸ್ನೇಹಿತರೆ, ನಾವು ಏನು ಮಾಡ್ತೀವೋ ಅದು ನಮ್ಗೆ ವಾಪಸ್ ಸಿಗುತ್ತೆ. ಒಬ್ಬರು ನಮ್ಮನ್ನು ಅತಿಯಾಗಿ ನಂಬಿದವ್ರಿಗೆ ನಾವು ಮೋಸ ಮಾಡಿದರೆ ಖಂಡಿತ ನಮಗೆ ಮತ್ತೊಬ್ಬರಿಂದ ಮೋಸನೇ ಆಗೋದು. ಆದರೆ ನೀವು ಹೋಗ್ತಿರೋ ದಾರಿ ಸರಿಯಾಗಿಲ್ಲ ಅಂತ ತಿಳಿಸಿ ಹೇಳಬೇಕಾದಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಪದೇ ಪದೇ ಹೇಳ್ತಾ ಹೋದರೆ ಅಲ್ಲಿ ನಮಗೆ ಯಾವುದೇ ರೀತಿಯ ರೆಸ್ಪೆಕ್ಟ್ ಸಹ ಇರೋದಿಲ್ಲ. ಸೊ ಅಂಥವ್ರಿಗೆ ಅಂಥವ್ರ ಪಾಡಿಗೆ ಬಿಟ್ಬಿಡಿ. ಅಂಥವ್ರ ಬಗ್ಗೆ ಅತಿಯಾಗಿ ಯೋಚನೆ ಮಾಡಿಕೊಂಡು ಹಿಂಗಾಗ್ಬಿಟ್ರಲ್ಲ ಅಂತ ನಿಮ್ಮ ನೆಮ್ಮದಿನ ಹಾಳು ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಅರ್ಥ ಇಲ್ಲ ಸ್ನೇಹಿತರೆ. ಆದರೆ ಈ ಥರ ತಪ್ಪು ಮಾಡ್ತಾ ಇರೋರಿಗೆಲ್ಲ ಒಂದು ಮಾತನ್ನು ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ ನೋಡಿ. ಕೆಟ್ಟ ಮೇಲೆ ಬುದ್ಧಿ ಬಂದರೆ ಖಂಡಿತ ಪ್ರಯೋಜನ ಇಲ್ಲ, ಅದು ಲಾಭ ಕೂಡ ಇಲ್ಲ. ಎಷ್ಟೋ ಜನಗಳ ಸಂಸಾರ, ಎಷ್ಟೋ ಜನಗಳ ಪ್ರೀತಿ ಇಲ್ಲಿ ಹಾಳಾಗಿರೋದೇ ಮತ್ತೊಬ್ಬರನ್ನ ಅತಿಯಾಗಿ ನಂಬಿ ಮತ್ತೊಂದು ತಪ್ಪನ್ನು ಮಾಡಿದ್ರಿಂದನೇ. ದಯವಿಟ್ಟು ಕೂಡ ಚೆನ್ನಾಗಿರೋ ನಿಮ್ಮ ಕುಟುಂಬವನ್ನು, ಚೆನ್ನಾಗಿರೋ ಸಂಸಾರವನ್ನು, ಚೆನ್ನಾಗಿರೋ ಪ್ರೀತಿನ, ಚೆನ್ನಾಗಿರೋ ವ್ಯಕ್ತಿನ, ಒಳ್ಳೆ ವ್ಯಕ್ತಿನ ಯಾವುದೇ ಕಾರಣಕ್ಕೂ ಕೂಡ ಮೂರನೇ ವ್ಯಕ್ತಿಗೋಸ್ಕರ ಯಾವತ್ತೂ ಕೂಡ ನಿಮ್ಮ ಒಂದು ಬಾಂಧವ್ಯ ಇರುತ್ತಲ್ಲ, ಅದನ್ನು ದಯವಿಟ್ಟು ಕೂಡ ಮುರ್ಕೋಬೇಡಿ. ಯಾಕಂತ ಅಂದರೆ ಒಂದು ಮನುಷ್ಯ ಒಂದು ಸಲ ಹೇಳ್ಬೋದು, ಎರಡು ಸಲ ಹೇಳ್ಬೋದು, ಮೂರನೇ ಸಲ ಆ ವ್ಯಕ್ತಿ ನೀವು ಅಂದ್ಕೊಂಡಷ್ಟು ಪ್ರೀತಿನೂ ನಿಮ್ಗೆ ತೋರಿಸಲ್ಲ. ಒಂದು ಸಲ ನಂಬಿಕೆನ ಕಳ್ಕೊಂಡ್ರೆ ಆ ನಂಬಿಕೆನ ಮತ್ತೆ ಪಡ್ಕೊಳ್ಳೋದು ತುಂಬಾ ಕಷ್ಟ ಆಗಿರುತ್ತೆ. ಯಾವ್ದು ನಿಮ್ಮ ಜೊತೆಗಿದೆಯೋ ಅದನ್ನೇ ಗೌರವಿಸಿ. ಅದನ್ನ ಬಿಟ್ಟು ನೀವು ಯಾರ್ಯಾರನ್ನೋ ನಂಬ್ತಾ ಹೋದರೆ, ಜೀವನದಲ್ಲಿ ತಪ್ಪು ದಾರಿಲಿ ನಡೀತಾ ಹೋದರೆ ಖಂಡಿತವಾಗ್ಲೂ ಅಲ್ಲಿ ನಿಮಗೆ ನಂಬಿಕೆಗಿಂತ ಅತಿ ದೊಡ್ಡ ಮೋಸ ನಡೆಯುತ್ತೆ. ಇದು ಸತ್ಯ. ಇವತ್ತು ನನ್ನ ಮಾತು ನಿಮ್ಗೆ ಅರ್ಥ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಮುಂದೊಂದು ದಿನ ನಾನು ಹೇಳಿದ್ದು ಸತ್ಯ ಅಂತ ನಿಮಗೆ ಖಂಡಿತವಾಗ್ಲೂ ಅನಿಸುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ನಾನು ನೋಡಿದ ಮಟ್ಟಿಗೆ ಎಷ್ಟೋ ಜನ ಇಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ. ಅವ್ರ ಸಂಸಾರದಲ್ಲಿ ಯಾರನ್ನೊಬ್ಬರು ಮೂರನೇ ವ್ಯಕ್ತಿನ ಬಿಟ್ಕೊಂಡು, ಅಥವಾ ಅವ್ರ ಪ್ರೀತಿಲಿ ಯಾರನ್ನೊಬ್ಬರು ಮೂರನೇ ವ್ಯಕ್ತಿನ ಬಿಟ್ಕೊಂಡು, ಆ ಕಡೆ ಅವರು ಇಲ್ಲ, ಈ ಕಡೆ ಇವರು ಇಲ್ಲ, ದುಡ್ಡು ಕಾಸು ಇನ್ನೊಂದು ಮತ್ತೊಂದು ಇನ್ನೊಂದು ಮತ್ತೊಂದು ಎಂಥದ್ರಲ್ಲೂ ಹೇಳೋಕ್ಕೂ ಆಗಲ್ಲ, ಎಲ್ಲದರಿಂದ ಮೋಸ ಹೋಗಿ ಎಷ್ಟೋ ಜನ ಕಣ್ಣೀರು ಹಾಕ್ತಾ ಇದ್ದಾರೆ. ದಯವಿಟ್ಟು ಕೂಡ ನಿಮ್ಮ ಬದುಕು ಆ ಥರ ಆಗಬಾರ್ದಂತ ನಾನು ಹೇಳ್ತಾ ಇರೋದು. ನೀವು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ನಾನು ಹೇಳಿರೋ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ನೀವು ಸರಿ ಹೋಗಿ ಅಂತಲೂ ನಾನು ಹೇಳ್ತಾ ಇಲ್ಲ. ಆದರೆ ನಿಮ್ಮ ಜೀವನ ಹಾಳಾಗದೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಸಾಧ್ಯವಾದರೆ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಯಾವುದೇ ರೀತಿಯ ಒತ್ತಾಯ ಅಂತೂ ನಾನು ಮಾಡ್ತಾ ಇಲ್ಲ. ಒತ್ತಾಯ ಮಾಡೋ ಹಕ್ಕು ನನಗಿದೆಯಾ? ಖಂಡಿತ ಇಲ್ಲ. ಆದರೆ ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ಒಬ್ಬ ಯಾರೋ ಅಣ್ಣ ತಮ್ಮನೋ ಆಗಿ ಬಯಸುವಂಥ ಹಕ್ಕು ನನಗಿದೆ. ಪ್ರೀತಿಯಿಂದ ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ಬಯಸುವ ಹಕ್ಕು ನನಗಿದೆ ಅಂತ ನಾನು ಅನ್ಕೊತೀನಿ. ಯಾಕಂದರೆ ನೀವು ಕೂಡ ನಗ್ನಾಗ್ತಾ ಇರಬೇಕು. ಈಗ ಆಲ್ರೆಡಿ ನೀವು ಎಷ್ಟು ನರಕವನ್ನು ಅನುಭವಿಸಿದ್ದೀರಾ, ತಪ್ಪು ದಾರಿಲಿ ಹೋಗಿ ಎಷ್ಟು ನರಕವನ್ನು ಅನುಭವಿಸಿದ್ದೀರಾ, ಕಣ್ಣೀರು ಹಾಕಿದ್ದೀರಾ. ಯಾವುದೇ ಆಗಲಿ ಪರಿಚಯದ ಹೊಸದ್ರಲ್ಲಿ ಎಲ್ಲ ಚೆನ್ನಾಗೇ ಕಾಣಿಸುತ್ತೆ, ಆದರೆ ಸ್ವಲ್ಪ ದಿನ ಆದಮೇಲೆ ನಮ್ಮ ನೆಮ್ಮದಿ ಸಂಪೂರ್ಣವಾಗಿ ಇಂಚಿಂಚು ಕಿತ್ಕೊಂಡು ಹೋಗ್ತಾನೆ ಇರುತ್ತೆ. ದಯವಿಟ್ಟು ಕೂಡ ಹೇಳ್ತಾ ಇದ್ದೀನಿ, ಸಾಧ್ಯವಾದರೆ ಮಾತ್ರ ಇವತ್ತೇ ನಿಮ್ಮ ತಪ್ಪುಗಳನ್ನ ತಿದ್ಕೊಂಡು ನೀವು ನಿಮ್ಮನ್ನು ನಂಬಿರೋ ವ್ಯಕ್ತಿನ ಗೌರವಿಸಿ, ನಿಮ್ಮನ್ನು ನಂಬಿರೋ ವ್ಯಕ್ತಿನ ಪ್ರೀತಿಸಿ, ಅವ್ರಿಗೆ ನೀವು ಪ್ರೀತಿ ಕೊಡಿ, ನಿಮ್ಗೆ ಅವರು ಪ್ರೀತಿ ಕೊಡ್ತಾರೆ. ಜೊತೆಗಿದ್ದು ಅವ್ರ ನಂಬಿಕೆಗೆ ಮೋಸವನ್ನು ಕೂಡ ಮಾಡಬೇಡಿ. ತಪ್ಪು ಮಾಡಿ ಕೂಡ ನೀವು ಏನೂ ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ನಡ್ಕೋಬೇಡಿ. ಅದೇನಂತಾರೆ, ಅತಿಯಾದ ಕೋಪ ಕೂಡ ಒಳ್ಳೆಯದಲ್ಲ, ಏನೋ ನಾನೇ ಹೆಚ್ಚು ಅನ್ನೋದು ಕೂಡ ಒಳ್ಳೆಯದಲ್ಲ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಕುಟುಂಬ ಚೆನ್ನಾಗಿರಬೇಕು, ನೀವು ಕೂಡ ನಗ್ನಾಗ್ತಾ ಇರಬೇಕಂತ ಬಯಸೋ ನಾನು ಯಾವಾಗಲೂ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇನ್ಮೇಲೆ ಅದನ್ನೆಲ್ಲ ಸಾಧ್ಯವಾದರೆ ಬಿಟ್ಬಿಡಿ. ಬಿಡಲೇಬೇಕಂತ ಹೇಳ್ತಾ ಇಲ್ಲ, ನಿಮ್ಮ ಜೀವನ ಚೆನ್ನಾಗಿರ್ಬೇಕಂದ್ರೆ ಮಾತ್ರ ಬಿಡಿ. ಇಲ್ಲ ನಾನು ಹಿಂಗೆ ಕಣ್ಣೀರು ಹಾಕ್ಕೊಂಡಿರ್ಬೇಕು, ನನಗೆ ನೆಮ್ಮದಿ ಬೇಡ, ಸುಖ ಶಾಂತಿ ನೆಮ್ಮದಿ ಅನ್ನೋದು ಬೇಡ, ಇರೋದೊಂದು ಜೀವನ ಬರೀ ಕಣ್ಣೀರಲ್ಲೇ ಕೈ ತೊಳಿತೀನಿ ಅನ್ನಂದರೆ ನಿಮ್ಮಿಷ್ಟ. ಆದರೆ ನಾನು ಬಯಸೋದೇನೆಂದರೆ ನೀವು ಕೂಡ ಎಲ್ಲರ ಥರ ನಗ್ನಾಗ್ತಾ ಇರಬೇಕು. ಯಾರಿಗಿಂತ ನೀವೇನು ಕಮ್ಮಿ ಅಲ್ಲ ಅಲ್ವಾ? ರೋಡಲ್ಲಿ ಯಾರನ್ನ ಚೆನ್ನಾಗಿ ಹೋಗ್ತಾ ಇದ್ರೆ ಅಬ್ಬಾ ನಾವು ಹಂಗಿರ್ಬೇಕಲ್ಲ ಅಂತ ಅನ್ಸುತ್ತೆ, ಎಲ್ರಿಗೂ ಕೂಡ ಅನ್ಸುತ್ತೆ. ಆದರೂ ಕೂಡ ನಾವು ಅವ್ರ ರೇಂಜಿಗೆ ಇರೋಕ್ಕಾಗಿಲ್ಲ ಅಂದರೂ ಕೂಡ ಒಂದು ರೇಂಜಿಗೆ ಇರಬೇಕಲ್ವಾ? ಮನುಷ್ಯನಿಗೆ ಅತಿ ದೊಡ್ಡ ಆಸ್ತಿ ಅಂದರೆ ನೆಮ್ಮದಿ. ಮೊದಲು ನೆಮ್ಮದಿ ಇರಬೇಕು. ಆ ನೆಮ್ಮದಿ ನೀವು ಸಂಪೂರ್ಣವಾಗಿ ಕಳ್ಕೊತಾ ಇದ್ದೀರಾ. ಅದಕ್ಕೆ ನಿಮ್ಮ ಮನೆ ಮಗನಾಗಿ ಈ ಒಂದು ಮಾತನ್ನ ಹೇಳ್ಬೇಕಂತ ಅನ್ನಿಸ್ತು, ಹೇಳ್ದೆ. ಹೇಳಿದ್ರಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಆಯಿತಾ? ಬೇಜಾರಾಗೋಕೆ ಹೋಗ್ಬೇಡಿ. ಆದರೆ ನಿಮ್ಮ ಜೀವನ ಚೆನ್ನಾಗಿರಲಿ, ನಗ್ನಾಗ್ತಾ ಇರಿ. ಎಲ್ರಿಗೂ ನಮಸ್ಕಾರ.